ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಾನಿವತ್ತು ನಿಮಗೆ ಒಂದು ಸ್ಪೆಷಲ್ ಕೇಸ್ ಬಗ್ಗೆ ಹೇಳ್ತೀನಿ. ಈ ಕೇಸ್ ಸ್ಪೆಷಲ್ ಯಾಕಂದ್ರೆ ಇಲ್ಲಿ ಅಪರಾಧಿ ಸ್ಥಾನದಲ್ಲಿರೋರು ತೊಂಬತ್ಮೂರು ವರ್ಷದ ಒಬ್ಬ ವೃದ್ಧೆ. ಕೂತ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಹೀಗೆ ಇಳಿ ವಯಸ್ಸಿನ ಒಂದು ಬಡ ಜೀವ ಜೈಲಲ್ಲಿ ಕೊಳಿತಿತ್ತು. ಆದರೆ ಉಪಲೋಕಾಯುಕ್ತರ ಮಾನವೀಯತೆಯಿಂದಾಗಿ ತೊಂಬತ್ಮೂರರ ಈ ವೃದ್ಧೆಗೆ ಜೈಲಿನ ಸಂಕೋಲೆಯಿಂದ ಈಗ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ತೊಂಬತ್ತು ದಿನಗಳ parole ಮೇಲೆ ಬಿಡುಗಡೆಯಾಗಿದ್ದಾರೆ. ಹಾಗಾದ್ರೆ ಏನಿದು ಕೇಸ್, ಈ ವೃದ್ಧೆ ಜೈಲು ಸೇರಿದ್ದು ಯಾಕೆ, ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀವಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ. ನಮ್ಮಲ್ಲಿ ಮಹಿಳೆಯರ ರಕ್ಷಣೆಗೆ ಅಂತ ಹಲವು ಕಾನೂನುಗಳಿವೆ. ಮಹಿಳೆಯರಿಗೆ ಕಾನೂನಿನಲ್ಲಿ ಸೂಕ್ತ ರಕ್ಷಣೆ ಕೂಡ ಸಿಗುತ್ತೆ. ಅದರಲ್ಲೂ ವಿವಾಹಿತ ಮಹಿಳೆಯರಿಗೆ ಈ ವರದಕ್ಷಿಣೆ ಕಿರುಕುಳದಿಂದ ಮುಕ್ತಿ ಕೊಡಿಸೋಕೆ ಅಂತ section four ninety eight, D V act ಹೀಗೆ ಹಲವು ಮಾರ್ಗಗಳಿವೆ. ಆದರೆ ತುಂಬ ಸಲ ಈ ಕಾನೂನನ್ನು ಕೆಲವು ಮಹಿಳೆಯರು ದುರುಪಯೋಗ ಪಡಿಸಿಕೊಳ್ತಾರೆ, ಮಿಸ್ಯೂಸ್ ಮಾಡ್ಕೊಳ್ತಾರೆ ಅನ್ನೋ ದೂರುಗಳೂ ಸಾಕಷ್ಟಿವೆ. ಈ ಫೋರ್ ನೈಂಟಿ ಏಟ್ ಸೆಕ್ಷನ್ನಿಂದಾಗಿ ಅದೆಷ್ಟೋ ಹುಡುಗರ ಅಮಾಯಕ ಪೋಷಕರು ಪರಿತಪಿಸಿರೋ ಉದಾಹರಣೆಗಳಿವೆ. ಅದೆಷ್ಟೋ ವಯಸ್ಸಾದವರು ಕೂಡ ಈ ಫೋರ್ ನೈಂಟಿ ಏಟ್ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದ ನಲುಗಿ ಹೋಗಿದ್ದಾರೆ. ಹೀಗೆ ಈ ಫೋರ್ ನೈಂಟಿ ಏಟ್ ಕೇಸ್ನಿಂದಾಗಿ ಜೈಲು ಪಾಲಾದ ಒಬ್ಬ ವೃದ್ಧೆಯ ಸ್ಟೋರಿ ನಿಮ್ಗೆ ಹೇಳ್ತಿದ್ದೀವಿ. ಇವರ ಹೆಸರು ನಾಗಮ್ಮ, ಖೈದಿ number one one three five, Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಿವಾಸಿ. ಕಳೆದ ಎರಡು ವರ್ಷಗಳಿಂದ kalaburgi ಸೆಂಟ್ರಲ್ ಜೈಲ್ನಲ್ಲಿದ್ದರು. ಯಾವ ಪ್ರಕರಣಕ್ಕೆ ಅಂತ ಮುಂದೆ ಹೇಳ್ತೀವಿ. ಮೊದಲು ಇವರಿಗೆ parole ಹೇಗೆ ಸಿಕ್ತು ಅಂತ ಹೇಳ್ಬಿಡ್ತೀವಿ ನೋಡಿ. ಮೊನ್ನೆ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಕೇಂದ್ರ ಕಾರಾಗೃಹಕ್ಕೆ ಭೇಟಿ ನೀಡಿದ್ರು. ಜೈಲಲ್ಲಿರುವ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ನಡೆಸಿದ್ರು. ಅದರಲ್ಲೂ ಜೈಲಲ್ಲಿರುವ ಮಹಿಳಾ ವಿಭಾಗಕ್ಕೆ ಭೇಟಿ ನೀಡಿ ಇನ್ಸ್ಪೆಕ್ಷನ್ ಮಾಡಿದ್ರು. ಜೊತೆಗೆ ಮಹಿಳಾ ಖೈದಿಗಳ ಆರೋಗ್ಯವನ್ನೂ ವಿಚಾರಿಸಿದ್ರು. ಹಾಗೆ ಸನ್ನಡತೆಯ ಆಧಾರದ ಮೇಲೆ ಕೆಲವು ಖೈದಿಗಳನ್ನ ಬಿಡುಗಡೆಗೊಳಿಸುವಂತೆಯೂ ಶಿಫಾರಸು ಮಾಡಿದ್ರು. ಈ ಟೈಮಲ್ಲಿ ಉಪಲೋಕಾಯುಕ್ತ ಬಿ ವೀರಪ್ಪ ಅವರ ಗಮನ ಸೆಳೆದಿದ್ದು ಇದೇ ನಾಗಮ್ಮ. ನಾಗಮ್ಮ ಕಳೆದ ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಏಜ್ ಬೇರೆ ತೊಂಬತ್ಮೂರು ಆಗಿದೆ. ಈಕೆಯ ಪರಿಸ್ಥಿತಿ ನೋಡಿ ವೀರಪ್ಪ ಅವರಿಗೆ ಮರುಕ ಉಂಟಾಗಿದೆ. ತಕ್ಷಣ ಅಲ್ಲಿದ್ದ ಜೈಲಧಿಕಾರಿಗಳಿಗೆ ಈ ವೃದ್ಧೆಯ ಬಗ್ಗೆ ವಿಚಾರಿಸಿದ್ದಾರೆ. ನಂತರ ಕಾನೂನಾತ್ಮಕವಾಗಿ ಈಕೆಗೆ parole ನೀಡುವ ಬಗ್ಗೆ ಶಿಫಾರಸು ಮಾಡಿದ್ರು. ಡಿಎಲ್ಎಸ್ಎ ಅಂದ್ರೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಮತ್ತು ಜೈಲ್ ಸೂಪರಿಂಟೆಂಡೆಂಟ್ಗೆ ಸೂಚಿಸಿದ್ದಾರೆ. ಉಪಲೋಕಾಯುಕ್ತರ ಶಿಫಾರಸ್ಸಿನಂತೆ Kalaburagi central jail superintendent R Anita ಅವರು ನಾಗಮ್ಮಗೆ ಮೂರು ತಿಂಗಳ ಜನರಲ್ parole ನೀಡಿದ್ದಾರೆ. ನವೆಂಬರ್ ಇಪ್ಪತ್ತೆಂಟಕ್ಕೆ ಸಂಜೆ ನಾಗಮ್ಮ ಜೈಲಿನಿಂದ ಹೊರಬಂದಿದ್ದಾರೆ. ಹೊರಬಂದ ನಾಗಮ್ಮ ಅವರನ್ನ ಅವರ ಕಡೆಯವರು ಕಾರಲ್ಲಿ ಮಲಗಿಸ್ಕೊಂಡೇ ಕರ್ಕೊಂಡು ಹೋದ್ರು.
ಹಾಗಾದ್ರೆ ಈ ಇಳಿವಯಸ್ಸಲ್ಲಿ ಈ ವೃದ್ಧೆ ಜೈಲು ಸೇರಿದ್ದು ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಇದು ಸುಮಾರು ಇಪ್ಪತ್ತಾರು ವರ್ಷಗಳ ಹಿಂದಿನ ಕಥೆ. ನಾಗಮ್ಮ ವಿರುದ್ಧ ಇಪ್ಪತ್ತಾರು ವರ್ಷಗಳ ಹಿಂದೆ ಒಂದು ಕೇಸ್ ಆಗಿತ್ತು. ಅದು ಅವರ ಸೊಸೆ ಹಾಕಿದ್ದ ಕೇಸ್. ಆಗ ನಾಗಮ್ಮಗೆ ಅರವತ್ತೇಳು ವರ್ಷ ವಯಸ್ಸಂತೆ. ನನಗೆ ನನ್ನ ಅತ್ತೆ ನಾಗಮ್ಮ ವರದಕ್ಷಿಣೆ ತಗೊಂಡ್ಬಾ ಅಂತ ನಿತ್ಯ ಸತಾಯಿಸ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ನಾಗಮ್ಮ ವಿರುದ್ಧ ಜೇವರ್ಗಿ ಠಾಣೆಯಲ್ಲಿ ದೂರು ನೀಡಿದ್ರು. ನಾಗಮ್ಮ ಅವರ ಸೊಸೆ ಡೌರಿ ಕೇಸ್ ಹಾಕಿದ್ರು. I P C section four ninety eight ಅಡಿಯಲ್ಲಿ ನಾಗಮ್ಮ ಹಾಗೂ ಕುಟುಂಬಸ್ಥರ ವಿರುದ್ಧ ಪೊಲೀಸರು ಕೇಸ್ ದಾಖಲಿಸಿದ್ರು. ಈ ಪ್ರಕರಣದ ವಿಚಾರಣೆ ಸುದೀರ್ಘವಾಗಿ ನಡೆಯಿತು. ಈ ಮಧ್ಯೆ ನಾಗಮ್ಮ ಸೊಸೆ ಕೂಡ ಮೃತಪಟ್ಟರು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ಹೈಕೋರ್ಟ್ನ kalaburagi ಪೀಠ ನಾಗಮ್ಮ ತಪ್ಪಿತಸ್ಥೆ ಅಂತ ತೀರ್ಪು ನೀಡ್ತು ಮತ್ತು ನಾಗಮ್ಮಗೆ ಮೂರು ವರ್ಷ ಕಾರಾಗೃಹ ಶಿಕ್ಷೆ ವಿಧಿಸಿತು. ಅದರಂತೆ ನಾಗಮ್ಮ ಜೈಲು ಪಾಲಾಗಬೇಕಾಯಿತು. ಆದರೆ ಇತ್ತೀಚೆಗೆ ನಾಗಮ್ಮ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಮೊನ್ನೆ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಜೈಲಿಗೆ ಬಂದಾಗ ನಾಗಮ್ಮ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ತಕ್ಷಣ ಜೈಲು ಮುಖ್ಯ ಅಧೀಕ್ಷಕಿ ಆರ್ ಅನಿತಾ ಅವರಿಗೆ ಪರೋಲ್ಗೆ ಇವರನ್ನ ಪರಿಗಣಿಸುವಂತೆ ಸೂಚಿಸಿದ್ದಾರೆ. ಅದರಂತೆ ಆರ್ ಅನಿತಾ ಅವರು ಕಾನೂನು ಪ್ರಕಾರ ನಾಗಮ್ಮ ಅವರಿಗೆ parole ಗ್ರಾಂಟ್ ಮಾಡಿದ್ದಾರೆ. ವಯಸ್ಸು ತೊಂಬತ್ತು ದಾಟಿದೆ. ಆರೋಗ್ಯ ಕೂಡ ತುಂಬಾ ಕ್ಷೀಣಿಸಿರೋದ್ರಿಂದ ಅವರಿಗೆ ಸದ್ಯ ಚಿಕಿತ್ಸೆ ನೀಡಲಾಗ್ತಾ ಇದೆ. ಹಾಗಾದ್ರೆ ನಾಗಮ್ಮ ನಿಜಕ್ಕೂ ಸೊಸೆಗೆ ಕಿರುಕುಳ ಕೊಟ್ಟಿದ್ರಾ? ಆಕೆಯ ಸಾವಿಗೆ ಇವರು ಕಾರಣನಾ? ಇದ್ಯಾವುದಕ್ಕೂ ಸ್ಪಷ್ಟ ಉತ್ತರ ಇಲ್ಲ. ಆದರೆ ಈ ವಯಸ್ಸಲ್ಲಿ ಈ ಬಡ ಜೀವ ಜೈಲಲ್ಲಿ ಕೊಳೀತಿರೋದು ನಿಜಕ್ಕೂ ಬೇಸರ ತರಿಸುತ್ತೆ. ಇಂಥ ಇನ್ನೂ ಅದೆಷ್ಟೋ ಮಂದಿ ಜೈಲಲ್ಲಿರಬಹುದು. ವಯಸ್ಸಿದ್ದಾಗ, ರಕ್ತ ಬಿಸಿ ಇದ್ದಾಗ ಮಾಡೋ ತಪ್ಪಿನಿಂದ ಜೀವನ ಪರ್ಯಂತ ಜೈಲಲ್ಲಿ ಇರಬೇಕಾಗುತ್ತೆ. ಸದ್ಯ ನಾಗಮ್ಮಗೆ ಈಗ ಸಿಕ್ಕಿರೋದು parole ಅಷ್ಟೆ. ಅಂದರೆ ಅವರ ಶಿಕ್ಷೆ ಅವಧಿ ಕಡಿಮೆ ಏನೂ ಆಗಿಲ್ಲ. ತೊಂಬತ್ತು ದಿನ ಆದಮೇಲೆ ಮತ್ತೆ ಈ ವೃದ್ಧೆ ಜೈಲು ಸೇರಬೇಕು. ಅಷ್ಟರಲ್ಲಿ ದೇವರ ಇಚ್ಛೆ ಏನಾಗಿರುತ್ತೋ ಆತನೇ ಬಲ್ಲ. ಹಾಗೆ ಮಹಿಳೆಯರ ಸುರಕ್ಷತೆ ಬಗ್ಗೆ ಇರೋ ಈ ಕಾನೂನುಗಳ ಬಗ್ಗೆ ನಿಮ್ಗೇನು ಅನಿಸುತ್ತೆ? ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.